ಎಚ್ ಕೆ ಪಾಟೀಲ್ ಅವರು ಬೊಮ್ಮಾಯಿ ವಿಚಾರವಾಗಿಯೂ ಕೂಡ ಮಾತನಾಡಿದ್ದಾರೆ. ಬೊಮ್ಮಾಯಿಗೆ ಎಚ್ ಕೆ ಪಾಟೀಲ್ ಅವರು ಚಾರ್ಲಿ ಅಂತ ಹೇಳಿದ್ರು. ಬೊಮ್ಮಾಯಿ ದಾವಣಗೆರೆಯ ಚಾರ್ಲಿ ಎನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಈ ವಿಚಾರವಾಗಿ ನಿನ್ನೆ ಬೊಮ್ಮಾಯಿ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು. ಆದರೆ ಇಲ್ಲಿ ಎಚ್ ಕೆ ಪಾಟೀಲ್ ನನ್ನ ಹೇಳಿಕೆಯಿಂದ ನೋವಾಗಿದ್ರೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ, ಬಸವರಾಜ್ ಬೊಮ್ಮಾಯಿ ಅವರು ತಪ್ಪು ಅರ್ಥೈಸಿಕೊಂಡಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಸಚಿವ ಎಚ್ ಕೆ ಪಾಟೀಲ್ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆ ಬಸವರಾಜ್ ಬೊಮ್ಮಾಯಿ ದಾವಣಗೆರೆಯ ಚಾರ್ಲಿ ಅಂತೇಳಿ ಎಚ್ ಕೆ ಪಾಟೀಲ್ ಹೇಳಿದ್ರು. ಇದಕ್ಕೆ ಬೊಮ್ಮಾಯಿ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ರು.
ಹಿರಿಯ ಪೈಲ್ವಾನ್ ಕಿರಿಯ ಪೈಲ್ವಾನ್ ಹೋಲಿಕೆಯ ವಿಷಯ ಇತ್ತು ಅಷ್ಟೇ. ಆದರೆ ಅದನ್ನು ಕೆಲವರು ತಪ್ಪು ಗ್ರಹಿಕೆ ಮಾಡಿಕೊಂಡಿದ್ದಾರೆ. ನನಗೆ ಬೊಮ್ಮಾಯಿಯವರ ಆ ಹೇಳಿಕೆಯನ್ನು ಸಹಿತ ಅವರು ಅದನ್ನು ತಪ್ಪು ಅರ್ಥೈಸಿದ್ರೇನೋ ಅಂತ ಅನ್ನಿಸ್ತು. ಯಾರಿಗಾದ್ರೂ ಆ ಉಪಮೇಯ ಅಥವಾ ಉದಾಹರಣೆ ಕೊಡೋದ್ರೊಳಗೆ ಅದರಿಂದ ಏನಾದರೂ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದರೆ, ಇನ್ಕ್ಲೂಡಿಂಗ್ ಬೊಮ್ಮಾಯಿಯವರು, ಅವ್ರಿಗೆ ಮನಸ್ಸಿಗೆ ನೋವಾಗಿದ್ದರೆ ನಾನು ವಿಷಾದ ವ್ಯಕ್ತ ಮಾಡ್ತೀನಿ. ಹಿರಿಯ ಪೈಲ್ವಾನ್ ಕಿರಿಯ ಪೈಲ್ವಾನ್ ಹೋಲಿಕೆಯ ವಿಷಯ ಇತ್ತು ಅಷ್ಟೇ. ಆದರೆ ಅದನ್ನು ಕೆಲವರು ತಪ್ಪು ಗ್ರಹಿಕೆ ಮಾಡಿಕೊಂಡಿದ್ದಾರೆ. ನನಗೆ ಬೊಮ್ಮಾಯಿಯವರ ಆ ಹೇಳಿಕೆಯನ್ನು ಸಹಿತ ಅವರು ಅದನ್ನು ತಪ್ಪು ಅರ್ಥೈಸಿದ್ರೇನೋ ಅಂತ ಅನ್ನಿಸ್ತು. ಯಾರಿಗಾದ್ರೂ ಆ ಉಪಮೇಯ ಅಥವಾ ಉದಾಹರಣೆ ಕೊಡೋದ್ರೊಳಗೆ ಅದರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.